ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news Karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ BLR ಮೆಟಾಪೋರ್ಟ್ ಪ್ರಾರಂಭ. ಬಿಐಎಎಲ್ ಎಡಬ್ಲ್ಯೂಎಸ್ ಸಹಕಾರದೊಂದಿಗೆ ಮೆಟಾವರ್ಸಿನ ಪರಿಚಯ. ಟರ್ಮಿನಲ್ ಎರಡರ ಅನುಭವವನ್ನ BLR ಮೆಟಾಪೋರ್ಟ್ ಮೂಲಕ ಪಡೆಯಬಹುದು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಲಿಮಿಟೆಡ್, ಅಮೆಜಾನ್ ವೆಬ್ ಸೇವೆಗಳು ಹಾಗೂ ಪಾಲಿಗನ್ ಸಹಯೋಗದಲ್ಲಿ BLR ಮೆಟಾಪೋರ್ಟ್ ಅನ್ನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪರಿಚಯಿಸಿದೆ. ಇದರ ಮತ್ತೊಂದು ವಿಶೇಷವೆಂದರೆ, BLR ಮೆಟಾಪೋರ್ಟಿನ ಮೂಲಕ ಟರ್ಮಿನಲ್ ಎರಡನ್ನ ತ್ರೀ ಡಿ ಅನುಭವದೊಂದಿಗೆ ವೀಕ್ಷಿಸಬಹುದಾಗಿದ್ದು, ಮೆಟಾಪೋರ್ಟ್ ಹೊಂದಿದ್ದ ಟರ್ಮಿನಲ್ಗಳಲ್ಲಿ ಟರ್ಮಿನಲ್ ಎರಡು ಕೂಡ ಒಂದಾಗಿದೆ. ಮೆಟಾವರ್ಸ್ ಕಂಪ್ಯೂಟರಿಂಗ್ ಪ್ಲಾಟ್ಫಾರ್ಮ್ ಆಗಿದ್ದು, ಸಂಪೂರ್ಣ ಡಿಜಿಟಲ್ ಅನುಭವವನ್ನ ನೀಡಲಿದೆ. ನೂತನವಾಗಿ ಪರಿಚಯಿಸಿರುವ BLR ಮೆಟಾಪೋರ್ಟಿನ ಮೂಲಕ ನೂತನ ಟರ್ಮಿನಲ್ ಎರಡನ್ನ ತ್ರೀ ಡಿ ಅನುಭವದೊಂದಿಗೆ ವರ್ಚುವಲ್ ಮೂಲಕ ಕಣ್ತುಂಬಿಕೊಳ್ಳಬಹುದು. ಟರ್ಮಿನಲ್ ಎರಡರ ಸೌಂದರ್ಯವನ್ನ ವೀಕ್ಷಿಸಲು ಸಾಕಷ್ಟು ಪ್ರಯಾಣಿಕರು ಇಚ್ಛಿಸುತ್ತಾರೆ. ನೇರವಾಗಿ ಭೇಟಿ ನೀಡಲು ಅವಕಾಶವಿಲ್ಲದಿದ್ದರೂ ಈ BLR ಮೆಟಾಪೋರ್ಟಿನ ಮೂಲಕ ತ್ರೀ ಡಿ ಅನುಭವದೊಂದಿಗೆ ನೋಡಬಹುದಾಗಿದೆ. ಆಸಕ್ತ ಪ್ರಯಾಣಿಕರು ಮತ್ತು ಸಾರ್ವಜನಿಕರು W W W dot B L R Metaport dot ಕಾಮಿಗೆ login ಆಗಬಹುದು. ಈ ನೂತನ BLR ಮೆಟಾಪೋರ್ಟ್ ಜಾಯಿಂಟ್ ಇನೋವೇಷನ್ ಸೆಂಟರ್ನಲ್ಲಿ ಫಲಿತಾಂಶವಾಗಿದ್ದು, ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಬಿಐಎಎಲ್, ಎಡಬ್ಲ್ಯೂಎಸ್ ಹಾಗೂ ಇಂಟೆಲ್ನಿಂದ ಘೋಷಿಸಲಾಗಿತ್ತು. ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಡಿಜಿಟಲ್ ಅನುಭವ ನೀಡುವ ಯೋಜನೆಗಳನ್ನು ಚಾಲ್ತಿಗೆ ತರುವ ಜೆಐಸಿ ಯಶಸ್ವಿಯಾಗಿದೆ. ಜೆಐಸಿ ಅವರ ಧ್ಯೇಯವೆಂದರೆ ಹೊಸ ಹೊಸ ತಂತ್ರಜ್ಞಾನಗಳನ್ನು ಪರಿಚಯಿಸುವುದರ ಜೊತೆಗೆ ಅದನ್ನ ಬಿಸಿನೆಸ್ ವಿಮಾನಯಾನಗಳಲ್ಲಿ ಪ್ರಯಾಣಿಕರ ಬಳಕೆಗೆ ತರುವುದು. ಇದರ ಫಲಿತಾಂಶವಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ BLR ಮೆಟಾಪೋರ್ಟ್ ಅನ್ನ ಮೊದಲ ಬಾರಿಗೆ ಪರಿಚಯಿಸಿದೆ. ಈ ಮೂಲಕ ಪ್ರಯಾಣಿಕರು ವಿಮಾನಯಾನದ ಸಂಪೂರ್ಣ ಅನುಭವವನ್ನ ಇದೀಗ ಡಿ ಅನುಭವದಲ್ಲಿ ಪಡೆಯಬಹುದಾಗಿದೆ. ಜೊತೆಗೆ ವಿಮಾನ ನಿಲ್ದಾಣದೊಂದಿಗೆ ಸಂವಹನ ನಡೆಸಲು ಹೊಸ ಮಾರ್ಗ ಇದಾಗಿದೆ. ಈ BLR ಮೆಗಾ ಪೋರ್ಟಿನ ಮೂಲಕ ಟರ್ಮಿನಲ್ಗಳನ್ನು ನ್ಯಾವಿಗೇಟ್ ಮಾಡುವುದು, ಶಾಪಿಂಗ್, ಇತರ ಪ್ರಯಾಣಿಕರೊಂದಿಗೆ ಸಂಪರ್ಕವನ್ನ ಸಾಧಿಸುವುದು ಸೇರಿದಂತೆ ಅನೇಕ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಬಿಐಎಎಲ್ನ ಮುಖ್ಯ ಕಾರ್ಯತಂತ್ರ ಮತ್ತು ಅಭಿವೃದ್ಧಿ ಅಧಿಕಾರಿ ಸತ್ಯಕಿ ರಘುನಾಥ್ BLR ಮೆಟಾಪೋರ್ಟ್ ಮೂಲಕ ಬಿಐಎಎಲ್ನ ಮೆಟಾವರ್ಸಿನ ಹೊಸ ಜಗತ್ತಿಗೆ ಪ್ರವೇಶಿಸಿರುವುದಕ್ಕೆ ಅತ್ಯಂತ ಸಂತಸವಾಗುತ್ತಿದೆ. ನಾನ್ ಫಂಜಿಬಲ್ ಟೋಕನ್ ಹಾಗೂ ವೆಬ್ ತ್ರೀ ಜಗತ್ತಿಗೆ ಇದು ನಮ್ಮ ಮೊದಲ ಹೆಜ್ಜೆಯಾಗಿದೆ. ನಮ್ಮ ಪ್ರಯಾಣಿಕರಿಗೆ ಡಿಜಿಟಲ್ ಅನುಭೂತಿ ನೀಡುವ ಗುರಿ ಹೊಂದಿದ್ದು, ಹೊಸ ಹೊಸ ತಂತ್ರಜ್ಞಾನಗಳ ಮೂಲಕ ಹೊಸ ಪೀಳಿಗೆಯ ಜನರೊಂದಿಗೆ ಸಂಪರ್ಕವನ್ನ ಸಾಧಿಸುವುದು ನಮ್ಮ ಉದ್ದೇಶವಾಗಿದೆ.
ಈ ಬಿಎಲ್ಆರ್ ಮೆಗಾಪೋರ್ಟ್ನ ಸುತ್ತಲೂ ಹಲವಾರು ಉಪಕ್ರಮವನ್ನ ಯೋಜಿಸಿದ್ದೇವೆ. ಇದು ನಮ್ಮ ಜಾಗತಿಕ ಪ್ರೇಕ್ಷಕರೊಂದಿಗೆ ನಮ್ಮನ್ನ ತೊಡಗಿಸಿಕೊಳ್ಳಲು ಮಾರ್ಗವಾಗಿದ್ದು, ಮುಂದಿನ ಕೆಲ ವರ್ಷಗಳಲ್ಲಿ ಇನ್ನಷ್ಟು ವ್ಯವಹಾರದ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳುವ ಭರವಸೆ ನೀಡಿದೆ ಎಂದರು. ಬಿಎಲ್ಆರ್ ಮೆಟಾಪೋರ್ಟ್ ಅನ್ನು ವಿಕೇಂದ್ರೀಕರಣದ ಮೂಲಭೂತ ಅಂಶಗಳ ಮೇಲೆ ನಿರ್ಮಿಸಲಾಗಿದ್ದು, ನಿಯಂತ್ರಣ ಮತ್ತು ನಿರ್ಧಾರವನ್ನ ಕೇಂದ್ರೀಕೃತ ಘಟಕದಿಂದ ವಿತರಿಸಿದ ನೆಟ್ವರ್ಕ್ಗೆ ವರ್ಗಾಯಿಸಲಾಗುತ್ತದೆ. ಇದು ಪಾಲಿಗನ್ ಬ್ಲಾಕ್ ಚೈನ್ ಅನ್ನ ಬಳಸುತ್ತದೆ. ಭವಿಷ್ಯದಲ್ಲಿ ಡಿಜಿಟಲ್ ಆರ್ಥಿಕತೆಯ ಮಾಧ್ಯಮವಾಗಿ ಕಾರ್ಯನಿರ್ವಹಿಸಲಿದೆ. ಬಿಎಲ್ಆರ್ ಮೆಟಾಪೋರ್ಟಿನಲ್ಲಿ ಡಿಜಿಟಲ್ ಕಲಾಕೃತಿಯಾಗಿದ್ದು, ವಿವಿಧ ಉದ್ಯಮ ಸಂಬಂಧಿತ ತರಬೇತಿ ಕೋರ್ಸ್ಗಳನ್ನು ಪೂರ್ಣಗೊಳಿಸಲು ನೀಡಲಾಗುವ ಪ್ರಮಾಣ ಪತ್ರಗಳು, ಸಂಗ್ರಹಣೆಗಳು, ಉಪಯುಕ್ತತೆ ಮತ್ತು ಸ್ಮರಣಾರ್ಥ ಎನ್ಎಫ್ಟಿಯಾಗಿದೆ. ಭವಿಷ್ಯದಲ್ಲಿ ಬಿಎಲ್ಆರ್ ಮೆಟಾಪೋರ್ಟ್ ಬಳಕೆದಾರರಿಗೆ ಪ್ರಪಂಚದ ಯಾವುದೇ ಭಾಗದಲ್ಲಿ ಕುಳಿತು ತಮ್ಮ ನೆಚ್ಚಿನ ಬ್ರ್ಯಾಂಡ್ಗಳಿಂದ ಶಾಪಿಂಗ್ ಮಾಡಲು ಅನುವು ಮಾಡಿಕೊಡಲಾಗುತ್ತದೆ. ಪಾಲಿಗನ್ ಕಂಪನಿಗಳ ಎಪಿಎಸಿ ಮುಖ್ಯಸ್ಥ ಅರ್ಪಿತ್ ಶರ್ಮಾ ಮಾತನಾಡಿ, ನಮ್ಮ ಕಂಪನಿಯು ಬ್ಲಾಕ್ ಚೈನ್ ಆವಿಷ್ಕಾರಕ್ಕೆ ಬದ್ಧವಾಗಿದೆ. ಇದು ಪ್ರತಿಯೊಬ್ಬ ವ್ಯಕ್ತಿಯು ಡಿಜಿಟಲ್ ಆರ್ಥಿಕತೆಗೆ ಒಗ್ಗಿಕೊಳ್ಳುವಂತೆ ಮಾಡುವುದಾಗಿದೆ. ಈ ಬ್ಲಾಕ್ ಚೈನ್ ದೊಡ್ಡ ಉದ್ಯಮಗಳು ನಾವೀನ್ಯತೆಗೆ ತೆಗೆದುಕೊಳ್ಳಬಹುದು ಎಂಬುದಕ್ಕೆ ಬಿಎಲ್ಆರ್ ಮೆಟಾಪೋರ್ಟ್ ಒಂದು ಉದಾಹರಣೆಯಾಗಿದೆ. ಬಿಎಲ್ಆರ್ ಮೆಟಾಪೋರ್ಟ್ ಪ್ಲಾಟ್ಫಾರ್ಮ್ ಅನ್ನ ಎಡಬ್ಲ್ಯೂಎಸ್ನಲ್ಲಿ ನಿರ್ಮಿಸಲಾಗಿದೆ. ಹೆಚ್ಚಿನ ಕಾರ್ಯಕ್ಷಮತೆ ಮತ್ತು ಸ್ಕೇಲೆಬಿಲಿಟಿ ಸಾಧಿಸಲು ಅದರ ಕಂಪ್ಯೂಟರ್ ಸಂಗ್ರಹಣೆ, ಡೇಟಾಬೇಸುಗಳು ಮತ್ತು ಡೇಟಾ ದೃಶ್ಯೀಕರಣ ಸೇವೆಗಳನ್ನು ನಿಯಂತ್ರಿಸುತ್ತದೆ. ಇದು ಫೋಟೋ ರಿಯಾಲಿಸ್ಟಿಕ್ ದೃಶ್ಯಗಳು, ನೈಜ ಅನುಭವವನ್ನು ನೀಡುವ ತ್ರೀ ಡಿ ರಚನೆಯಾಗಿದೆ. ಅನ್ರಿಯಲ್ ಎಂಜಿನ್ ಫೈವ್ಗಾಗಿ ಆಪ್ಟಿಮೈಸ್ ಮಾಡಲಾಗಿದೆ ಮತ್ತು ಎಂಜಿನ್ನ ಮಲ್ಟಿಪ್ಲೇಯರ್ ಸಹಯೋಗದ ಟೂಲ್ ಸೆಟ್ಟಿನ ಹತೋಟಿಯಲ್ಲಿಡುತ್ತದೆ. ಬಿಎಲ್ಆರ್ ಮೆಟಾಪೋರ್ಟಿಗಾಗಿ ಅನ್ರಿಯಲ್ ಎಂಜಿನ್ ಫೈವ್ ನೀಡುವ ಪಿಕ್ಸೆಲ್ ಸ್ಟ್ರೀಮಿಂಗ್ ಬಳಕೆದಾರರು ತಮ್ಮ ಡೆಸ್ಕ್ಟಾಪ್ ಅಥವಾ ಮೊಬೈಲ್ ವೆಬ್ ಬ್ರೌಸರ್ ಮೂಲಕ ಎಡಬ್ಲ್ಯೂಎಸ್ನಲ್ಲಿ ಗ್ರಾಫಿಕ್ ಪ್ರಾಸೆಸಿಂಗ್ ಯೂನಿಟ್ನ ಲಾಭವನ್ನ ಪಡೆಯಬಹುದು. ವಿಶೇಷ ಜಿಪಿಯು ಹಾರ್ಡ್ವೇರ್ ಅನ್ನ ಹೊಂದುವ ಅಗತ್ಯವಿಲ್ಲ. ಮೆಟಾವರ್ಸ್ ಅನುಭವವನ್ನು ಒದಗಿಸಲು B L R Metaport Amazon E C two G four ನಿರ್ದೇಶನಗಳನ್ನು ನಿಯಂತ್ರಿಸುತ್ತದೆ. ರಿಮೋಟ್ ವರ್ಕ್ ಸ್ಟೇಷನ್ಗಳು, ಗೇಮ್ ಸ್ಟ್ರೀಮಿಂಗ್ ಮತ್ತು ಗ್ರಾಫಿಕ್ ರೆಂಡರಿಂಗ್ ಸೇರಿದಂತೆ ಗ್ರಾಫಿಕ್ಸ್ ಇಂಟೆನ್ಸಿವ್ ಅಪ್ಲಿಕೇಶನ್ಗಳಿಗೆ ಹೆಚ್ಚಿನ ಕಾರ್ಯಕ್ಷಮತೆಯನ್ನ ನೀಡಲಾಗಿದೆ. ಬಿಎಲ್ಆರ್ ಮೆಟಾಪೋರ್ಟ್ ತನ್ನ ಬಳಕೆದಾರರಿಗೆ ಸಂಪೂರ್ಣ ಡಿಜಿಟಲ್ ಅನುಭವ ಮತ್ತು ಫೋಟೋ ವಾಸ್ತವದ ಅನುಭವವನ್ನ ನೀಡುತ್ತದೆ. ಬಿಎಲ್ಆರ್ ಮೆಟಾಪೋರ್ಟ್ ನೀಡುವ ಹೆಚ್ಚುವರಿ ವೈಶಿಷ್ಟ್ಯಗಳು ವಿಡಿಯೋ ಕಾನ್ಫರೆನ್ಸಿಂಗ್, ಸಂದೇಶ ಕಳುಹಿಸುವಿಕೆ ಮತ್ತು ಪ್ರಾದೇಶಿಕ ಆಡಿಯೋ ಮತ್ತು ಅವತಾರ್ ರಚನೆಯನ್ನ ಒಳಗೊಂಡಿವೆ.
ಭಾರತ ಮತ್ತು ದಕ್ಷಿಣ ಏಷ್ಯಾದಲ್ಲಿ ಸಾರ್ವಜನಿಕ ವಲಯದಲ್ಲಿ ಎಡಬ್ಲ್ಯೂಎಸ್ನ ಸೇವಾ ರೇಖೆಗಳ ಮುಖ್ಯಸ್ಥ ಕನಿಷ್ಕ್ ಅಗಿವಾಲ್ ಬಿಐಎಎಲ್ನೊಂದಿಗೆ ಸಹಕರಿಸಲು ಮತ್ತು ಬಿಎಲ್ಆರ್ ಮೆಟಾಪೋರ್ಟ್ನೊಂದಿಗೆ ಮೆಟಾವರ್ಸ್ನಲ್ಲಿ ಏನೆಲ್ಲ ಸಾಧ್ಯವೋ ಅದನ್ನ ಪ್ರದರ್ಶಿಸಲಾಗುತ್ತಿದೆ. ಬಿಎಲ್ಆರ್ ಮೆಟಾಪೋರ್ಟ್ ಕ್ಲೌಡ್ ನೀಡುವ ಕೆಲವು ಮೂಲಭೂತ ಪ್ರಯೋಜನಗಳಿಂದ ಪ್ರಯೋಜನ ಪಡೆಯುತ್ತಿರುವಾಗ, ಚುರುಕುತನ, ಕಡಿಮೆ ಸುಪ್ತತೆ, ಸ್ಕೇಲೆಬಿಲಿಟಿ ಮತ್ತು ವೆಚ್ಚ ದಕ್ಷತೆಯಿಂದ ಗ್ರಾಹಕರು ನವೀನ, ತೊಡಗಿಸಿಕೊಳ್ಳುವ ಮತ್ತು ತಲ್ಲೀನಗೊಳಿಸುವ ಮೆಟಾವರ್ಸ್ ಅನುಭವವನ್ನು ನಿರ್ಮಿಸಲು ಎಡಬ್ಲ್ಯೂಎಸ್ ಅನ್ನ ಹೇಗೆ ಬಳಸಿಕೊಳ್ಳಬಹುದು ಎಂಬುದಕ್ಕೆ ಸಾಕ್ಷಿಯಾಗಿದೆ.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.